Hi guys, welcome back to my new vlog. ಎಲ್ಲ ಹೇಗಿದ್ದೀರಲ್ಲ, ಚೆನ್ನಾಗಿದ್ದೀರಾ ಅನ್ಕೋತೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಮತ್ತೆ ಮರಿಬೇಡಿ. ಹಾಗೆ ಇವತ್ತಿನ ವ್ಲಾಗ್ ಬಂದು ನಾವು ನ್ಯೂ ಇಯರ್ಗೆ ಇನ್ನೇನು ಒಂದು ದಿವಸ ಇದೆ ಅಷ್ಟೇ. ಇದು ಆ್ಯಕ್ಚುಲಿ ಬಂದು ನ್ಯೂ ಇಯರ್ ಹಿಂದಿನ ದಿವಸ ವ್ಲಾಗು, ತರ್ಟಿ ಫಸ್ಟ್ ವ್ಲಾಗು. ಸೊ ಇದು ನ್ಯೂ ಇಯರ್ ಫಸ್ಟ್ ಡೇನೇ ಫಸ್ಟ್ ಅಪ್ಲೋಡ್ ಆಗುತ್ತದೆ. ಸೊ ಈ ವಿಡಿಯೋ ನಾನು ಏನೋ ಒಂದು ಸ್ನ್ಯಾಕ್ಸ್ ಮಾಡೋಣ ಈವ್ನಿಂಗ್ ಅಂತ ಅಂದ್ಕೊಂಡು ಕ್ಯಾಬೇಜ್ದು ಮೋಮೋಸ್ ಮಾಡೋಣ ಅಂದ್ಕೊಂಡಿದ್ದೆ. ಸೊ ಕ್ಯಾಬೇಜ್ ಮೋಮೋಸ್ ಮಾಡೋಕ್ಕೆ ನಾನು ಕ್ಯಾಬೇಜ್ ತೊಗೊಂಡಿದ್ದೀನಿ. ಕ್ಯಾಬೇಜ್ನ ಚೆನ್ನಾಗಿ ಬೇಯಿಸ್ಕೊಂಡು ತರಕಾರಿನ ಕ್ಯಾರೆಟು, ಬೀನ್ಸು ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಗೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದನ್ನ ಇಷ್ಟು ಈ ವೆಜಿಟೇಬಲ್ಸ್ನ ನಾನು ಫ್ರೈ ಮಾಡ್ಕೊತಿದ್ದೀನಿ ಎಣ್ಣೆಯಲ್ಲಿ. ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಕರೆದ್ಬಿಟ್ಟು ಇದಕ್ಕೆ ಸ್ವಲ್ಪ ಕ್ಯಾಬೇಜ್ನ ಚೆನ್ನಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಕ್ಯಾಬೇಜ್ ಈಗ ಸ್ವಲ್ಪ ಸ್ವಲ್ಪ ಬೆಂದಿದೆ. ಸೊ ಬೆಂದಿರೋ ಕ್ಯಾಬೇಜ್ನ ಈ ಫಿಲ್ಲಿಂಗ್ ಮಾಡೋಣ. ಫಿಲ್ಲಿಂಗ್ ಮಾಡೋಕ್ಕೆ ಫಸ್ಟ್ ನಾವು ಇದನ್ನ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಸೊ ಗೈಸ್, ಎಲ್ಲ ನ್ಯೂ ಇಯರ್ಗೆ ಎಲ್ಲ ಏನೇನೋ ರೆಸೊಲ್ಯೂಷನ್ ಇಟ್ಕೊಂಡಿದ್ದೀರಾ? ಹಾಗೆ ನ್ಯೂ ಇಯರ್ ಅಂದರೆ ನಾವು ಇಂಗ್ಲೀಷ್ ಕ್ಯಾಲೆಂಡ್ರ್ ಪ್ರಕಾರ ಜನವರಿ ಫಸ್ಟ್ ನ್ಯೂ ಇಯರ್ ಅಂತ ನಾವು ಆಚರಣೆ ಮಾಡ್ತೀವಿ. ಆದರೆ ನಮಗೆ ಇರೋದು ಅಂದರೆ ನಮಗೆ ಕನ್ನಡಿಗರಿಗೆ ಇರೋದು ಯುಗಾದಿಗೆ ನ್ಯೂ ಇಯರ್ ಅಂತ ನಾವು ಸೆಲೆಬ್ರೇಟ್ ಮಾಡ್ತೀವಿ. ನಿಮ್ಮ ರೆಸೊಲ್ಯೂಷನ್ ಏನು ನ್ಯೂ ಇಯರ್ಗೆ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಬೆಸ್ಟ್ ಡೇ ಅಂದರೆ ಬೆಸ್ಟ್ ಮೂಮೆಂಟ್ ಅಂದರೆ ಏನು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಂದು ಬೆಸ್ಟ್ ಡೇ ಅಂದರೆ ಯಾವುದಂದರೆ ಟೂ ತೌಸಂಡ್ ಟ್ವೆಂಟಿ ತ್ರೀಲಿ ನಮ್ಮ ಪಾಪು ಮಾನ್ಯ ಹುಟ್ಟಿದ್ದು, ಅಂದರೆ ಜುಲೈ ಟ್ವೆಂಟಿಗೆ ನಮ್ಮ ಮನೆ ಹುಟ್ಟಿದ್ದು. ಸೊ ಅದೊಂದು. ಮತ್ತು ಇನ್ನೊಂದು ಅಂದರೆ ನಮ್ಮ ಕಂಪ್ನಿ ಮಾಡಿದ್ವಿ, ಲಿಫ್ಟ್ ಕಂಪ್ನಿ ಮಾಡಿದ್ವಿ, ಲಲಿತಮ್ಮ ಎಲೆಕ್ಟ್ರಿಕಲ್ಸ್ ಅಂತ. ಸೊ ಪಾಪು ಹುಟ್ಟೋ ಮುಂಚೆ ನಾವು ಒಂದು ಎರಡು ತಿಂಗ್ಳು ಮುಂಚೆನೇ ನಾವು ಆ ಕಂಪ್ನಿ ಮಾಡಿದ್ವಿ. ಆಮೇಲೆ ಪಾಪು ಹುಟ್ಟಾದಮೇಲೆ ನಾವು ಕಾರ್ ತೊಗೊಂಡ್ವಿ. ಅದೆಲ್ಲ ನನಗೆ ಬೆಸ್ಟ್ ಮೂಮೆಂಟ್ ಅಂತ ಟೂ ತೌಸಂಡ್ ಟ್ವೆಂಟಿ ತ್ರೀಲಿ ಬೆಸ್ಟ್ ಮೂಮೆಂಟ್ ಅಂದರೆ ಬೆಸ್ಟ್ ಇಯರ್ ಅಂತ ಅನ್ಕೊಬೋದು ನಾನು. ಈ ವರ್ಷದ ರೆಸೊಲ್ಯೂಷನ್ ಏನಂತ ಹೇಳಿದ್ರೆ, two thousand twenty four resolution ಏನಂತಂದರೆ, ನಾವು ಕಂಪ್ನಿ ಮಾಡಿದ್ದೀವಲ್ಲ, ಆ ಕಂಪ್ನಿಗೆ ಇನ್ನೂ ಸ್ವಲ್ಪ ಆರ್ಡರ್ಸ್ ಬರಲಿ, ಇನ್ನೂ ಜಾಸ್ತಿ ಬೆಳಿಲ್ಲ ಬೆಳೀತಾ ಹೋಗಲಿ ಅಂತ ಅದೊಂದು ರೆಸೊಲ್ಯೂಷನ್ ಇದೆ. ಸೊ ನಮ್ಮ ಪಾಪುಗೆ ಇನ್ನೇನು ಈ ಜನ ಜನವರಿಲಿ ಸಿಕ್ಸ್ ಮಂತ್ ಆಗುತ್ತೆ, ಅಂದರೆ ಹಾಫ್ ಬರ್ಡೇ ಅವಳದು ಮಾಡಬೇಕು ಅಂದ್ಕೊಂಡಿದ್ದೀನಿ, ಮಾಡಿ ಮಾಡಬೇಕು. ಸೊ ಅವಳದು ಈ ವರ್ಷ ಜುಲೈ ಟ್ವೆಂಟಿ ಬಂದರೆ ಒಂದು ವರ್ಷ ಆಗುತ್ತೆ. ಅವಳದು ಬರ್ತಡೇನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದೊಂದು ಡ್ರೀಮ್ ಆಗಿದೆ, ನೋಡೋಣ ಏನಾಗುತ್ತೆ ಅಂತ. ಇನ್ನೊಂದು ಬಂದು ನನ್ನ ಸ್ವಂತ ಮನೆ ತೊಗೊಬೇಕು ಅಂತ, ಸ್ವಂತ ಮನೆ ಕಟ್ಟಿಸ್ಬೇಕು, ಅದೊಂದಿದೆ. ಸ್ವಂತ ಮನೆ ಕಟ್ಸ್ಬಿಟ್ಟು ನಮ್ಮ ಅಪ್ಪ ಅಮ್ಮ, ನನ್ನ ತಮ್ಮ, ನಮ್ಮ ಪಾಪು, ನಮ್ಮ ಹಸ್ಬೆಂಡು ಮತ್ತು ನಮ್ಮ ಮಾವ ಎಲ್ಲ ಒಂದೇ ಮನೇಲಿ ಇರಬೇಕು ಅಂತ ಆಸೆ. ಅದೂ ಮನೆ ದೊಡ್ಡದಾಗಿ ಕಟ್ಟಿಸ್ಬೇಕು ಅಂತ ಆಸೆ ಇದೆ. ನೋಡೋಣ ಏನಾಗುತ್ತೆ ಅಂತ. ಸೊ ಇದೇ ವ್ಲಾಗಲ್ಲಿ ನಾನು ನ್ಯೂ ಇಯರ್ ವ್ಲಾಗ್ನೂ ಹಾಕ್ತಾಯಿದ್ದೀನಿ. ನ್ಯೂ ಇಯರ್ಗೆ ನಾನು ಎಲ್ಲೆಲ್ಲಿ ಹೋಗಿದ್ದೆ ಅಂತಲೂ ಈ ವ್ಲಾಗಲ್ಲೇ ತೋರಿಸ್ತಾ ಇದ್ದೀನಿ. ಸೊ ಎಂಜಾಯ್ ಮಾಡಿ ಈ ವಿಡಿಯೋನ ಫುಲ್ ಕೊನೆ ತನಕನೂ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಆದರೆ ಈ ವಿಡಿಯೋದಲ್ಲಿ ಇನ್ನೊಂದು ಏನಂದರೆ, ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಬಂದಿದ್ದರು ತರ್ಟಿ ಫಸ್ಟ್ ನೈಟು, ಮತ್ತು ಅವ್ರ ಮಕ್ಕಳು ಬಂದಿದ್ದರು. ಅವರು thirty ಫ twelve twelve ಓ ಕ್ಲಾಕ್ ತನಕ ಇದ್ಬಿಟ್ಟು ಕೇಕೆಲ್ಲ ಕಟ್ ಮಾಡಿ ಹೋದರು. ಅಂದರೆ ಆವತ್ತಿನ ದಿವಸ ನಾವು ಚಿಕನ್ನು ಮತ್ತು ಫಿಶ್ ಫ್ರೈ ಮಾಡಿದ್ವಿ, ಅವ್ರು ಬರ್ತಾರೆ ಅಂತ. ನಾನು ಅದೆಲ್ಲ ವೀಡಿಯೋ ಮಾಡಿ ಹೋಗಿಲ್ಲ. ಸೊ ಕೇಕ್ ಕಟ್ಟಿಂಗ್ ಮಾಡೋದು ಮಾತ್ರ ವೀಡಿಯೋ ಮಾಡಿದ್ದೀನಿ. ಈ ಕ್ಲಿಪ್ಪಿಂಗ್ಸ ಕೂಡ ಹಾಕ್ತೀನಿ ಅದರೊಳಗೇನೆ, ನೋಡಿ ಎಂಜಾಯ್ ಮಾಡಿ.
ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲ ಬಂದಿದ್ರಲ್ಲ, ಸೊ ಹೆಂಗೋ ಕೇಕ್ ಕಟ್ ತಿಂದ್ವಲ್ಲ, ಕೇಕ್ ಕಟ್ ಮಾಡಿದ್ವಿ. ಟೂ ತೌಸಂಡ್ ತ್ರೀನ ಎಂಡ್ ಮಾಡಿಬಿಟ್ಟು ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ವಿ, ಎಲ್ಲರೂ ಒಟ್ಟಿಗೆ ಇದ್ದು. ಸೊ ಈ ಎಷ್ಟು ಎಂಜಾಯ್ ಮಾಡಿದ್ವಿ ಗೊತ್ತಾ, ಆ ದಿವಸ ಅಂತೂ ಸಕ್ಕತ್ತಾಗಿತ್ತು ಮಾತ್ರ. ತರ್ಟಿ ಫಸ್ಟ್ ಎಂಡಲ್ಲಿ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನಮ್ಮ ಪಾಪು ಆವಾಗಲೇ ಮಲ್ಕೊಂಡಿದ್ಲು, ಎದ್ಬಿಟ್ಲು ತಕ್ಷಣಗೆ. ಸೊ ಈ ವ್ಲಾಗ್ನ ತರ್ಟಿ ಫಸ್ಟ್ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಬಂದು ಜನವರಿ ಫಸ್ಟು. ಸೊ ಎಲ್ಲ ಪೂಜೆ ಎಲ್ಲ ಮುಗಿಸಿ, ಇದು ನಮ್ಮ ಅಮ್ಮವ್ರ ಮನೆ ಪೂಜೆ ಮಾಡಿದ್ದೆ, ನಾನೇ ಮಾಡಿದ್ದೆ. ಪೂಜೆ ಎಲ್ಲ ಮುಗಿಸಿ ಸಾಯಂಕಾಲ ಅಲ್ಲಿ ನಮ್ಮ ಮನೆ ಅಲ್ಲಿ ಪೂಜೆ ಮಾಡಬೇಕಿತ್ತು. ಸೊ ಅಲ್ಲೂ ಪೂಜೆ ಮಾಡಿದ್ದು, ಅಲ್ಲೂ ವೀಡಿಯೋ ತೊಗೊಂಡೆ. ಬೆಳಗ್ಗೆ ಎಲ್ಲ ಪೂಜೆ ಮಾಡೋಕ್ಕಾಗಿರಲಿಲ್ಲ. ಸೊ ಬೆಳಗ್ಗೆ ಎಲ್ಲ ಕ್ಲೀನಿಂಗ್ ಇತ್ತು, ಕ್ಲೀನಿಂಗ್ ಎಲ್ಲ ಮಾಡಿ ಸಾಯಂಕಾಲ ಎಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೊರಟ್ವಿ.
ಯಾವ ದೇವಸ್ಥಾನ ಅಂತ ಕೇಳ್ಬೋದು ನೀವು.
ಆ ದೇವಸ್ಥಾನದ್ದು ಕ್ಲಿಪ್ಪಿಂಗ್ ಹಾಕ್ಸ್ತೀನಿ ಇದರಲ್ಲೇ. ನಾವು ಹೋಗಿದ್ದು ಅಣ್ಣಮ್ಮ ದೇವಸ್ಥಾನಕ್ಕೆ, ಮೆಜೆಸ್ಟಿಕ್ ಇರೋ ಅಣ್ಣಮ್ಮ ದೇವಸ್ಥಾನಕ್ಕೆ ಹೋದ್ವಿ. ಜನವರಿ ಫಸ್ಟ್ ಅಲ್ವಾ, ಪಾಪುನ ಕರ್ಕೊಂಡು ಹೋಗಿರ್ಲಿಲ್ಲ. ಸೊ ಪಾಪುನ ಕರ್ಕೊಂಡು ಹೋಗ್ಬೇಕಿತ್ತು ಅಂತ ಪಾಪುನ ಕರ್ಕೊಂಡು ಹೋದ್ವಿ. ನಾವು ದೇವಸ್ಥಾನ ಹತ್ರ ಬಂದ್ವಿ.
ನಿಮ್ದು ಭವ್ಯ
ದರ್ಶನ್ದು ಪೋಸ್ಟರ್ ನೋಡ್ಬೋದು ನೀವು, ಕಾಟೇರ ಫಿಲಮ್ ಯಾರೆಲ್ಲ ನೋಡಿದಾರೆ ಕಮೆಂಟ್ ಮಾಡಿ.
ಎಷ್ಟು? ಫಿಫ್ಟಿ ಪರ್ಸೆಂಟ್. ಇವತ್ತಿನ ಒಂದು ಯುದ್ಧ ಗೆಲ್ತಾ ಇರೋದು ಮಹಿಳೆಯರು.
ಹಾಗೆ ಇವತ್ತು ಹೊಸ ವರ್ಷ ಅಲ್ವಾ, ಸೊ ಜನಗಳು ತುಂಬ ಜನ ಇದ್ದಾರೆ ಅನಿಸುತ್ತೆ ದೇವಸ್ಥಾನದಲ್ಲಿ.
ಕಂಗ್ರ್ಯಾಚುಲೇಷನ್. ಯಾಕೆಂದ್ರೆ ಎರಡನೇ ರೆಸಲ್ಯೂಷನ್ ಅಂತ ಬಂದಾಗ ಎಲ್ಲರೂ ಹೆಚ್ಚಿಗೆ ಇಟ್ಕೊಂಡಿರೋದು ಫಿಟ್ನೆಸ್.
ನಾವು ಕಾರ್ನ ಪಾರ್ಕಿಂಗ್ ಮಾಡಿ, ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಇರಲಿಲ್ಲ, ತುಂಬ ರಶ್ ಇತ್ತು.
ಈ ಫೈನಾನ್ಷಿಯಲ್ ಗೋಲ್ಸ್ ಕೇವಲ ಮೂವತ್ತೊಂದು ಪರ್ಸೆಂಟ್ ಬಳಕೆಯರು ಇಟ್ಕೊಂಡಿದ್ದಾರೆ.
ಅಂದರೆ ದೇವಸ್ಥಾನದಲ್ಲಿ ರಶ್ ಇರಲಿಲ್ಲ ಅಷ್ಟೊಂದು, ಅದೇ ರೋಡಲ್ಲಿ ತುಂಬಾ ಜನ ಇದ್ದರು.
ಸೊ ಎರಡು ಪ್ರಶ್ನೆಗೆ ಉತ್ತರದಲ್ಲಿ ಉತ್ತರ ಕೊಟ್ಟು ಮಹಿಳೆಯರನ್ನ ಗೆಲ್ಸಿರುವಂತ ಭವ್ಯ ಅವರಿಗೆ ಅಭಿನಂದನೆಗಳು.
ಅಂದರೆ ಕಾರ್ ನಿಲ್ಸೋಕ್ಕೂ ಜಾಗ ಇರಲಿಲ್ಲ, ಟ್ರಾಫಿಕ್ ಆಗಿತ್ತು ಫುಲ್ಲು. ಸೊ ನಾವೆಲ್ಲ ಇಳ್ಕೊಂಡ್ವಿ, ದೇವಸ್ಥಾನ ಎದುರುಗಡೆ ಇಳ್ಕೊಂಡು
ಕಂಗ್ರ್ಯಾಚುಲೇಷನ್. ನೀವು ತೌಸಂಡ್ ರುಪೀಸ್ ವೌಚರ್ನ.
ಕಾಲಿಗೆಲ್ಲ ನೀರು ಹಾಕ್ಕೊಂಡು ದೇವಸ್ಥಾನ ಒಳಗೆ ಎಂಟ್ರಿ ಕೊಟ್ವಿ. ನೀವೇ ನೋಡ್ಬೋದು, ದೇವಸ್ಥಾನ ಒಳಗೆ ಎಂಟ್ರಿ ಕೊಟ್ಟ ತಕ್ಷಣ ಎಷ್ಟು ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ ದೇವಸ್ಥಾನ ಒಂಥರ ಪಾಸಿಟಿವ್ ವೈಬ್ಸ್ ಅಂತ ಹೇಳ್ಬೋದು. ದೇವಸ್ಥಾನ ಒಳಗೆ ಎಂಟ್ರಿ ಕೊಟ್ಟ ತಕ್ಷಣ ನಾವು ಹೋಗಿದ ತಕ್ಷಣವೇ ಒಂದು ದೇವ್ರನ್ನ ಮುಂದ್ಗಡೆನೇ ಇಟ್ಟಿದ್ರು. ಅಂದರೆ ಅಣ್ಣಮ್ಮ ದೇವಿ ಅವಾಗಷ್ಟೇ ಬಂದಿರಬೇಕು ಮೆರವಣಿಗೆಯಿಂದ. ಅಂದರೆ ಇವಾಗ ಅಣ್ಣಮ್ಮ ದೇವಿ ಸೀಸನ್ ಅಲ್ವಾ, ಸೊ ಮೆರವಣಿಗೆ ಎಲ್ಲ ಹೋಗ್ತಾ ನೀವೇ ನೋಡ್ಬೋದು. ಆ ಡೆಕೋರೇಷನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅಣ್ಣಮ್ಮ ದೇವಿ ನೋಡೋ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಆ ಥರ ಇತ್ತು ಡೆಕೋ. ಹಾಗೇ ಇಲ್ಲಿ ಆಚೆ ಕಡೆ ಕೂಡಿಸಿರೋಂಥ ವಿಗ್ರಹಗಳನ್ನೆಲ್ಲ ಮೆರವಣಿಗೆ ಕರ್ಕೊಂಡು ಹೋಗ್ತಾರೆ ಅನಿಸುತ್ತೆ. ನನಗೆ ಅಷ್ಟೊಂದು ಚೆನ್ನಾಗಿ ಗೊತ್ತಿಲ್ಲ. ಆದರೆ ಆ ದೇವ್ರನ್ನ ನೋಡಿದ ತಕ್ಷಣ ಒಂಥರ ಏನೋ ಒಂಥರ ನೆಮ್ಮದಿ ಆದಂಗಾಯಿತು. ನಾನು ಒಂದು ತ್ರೀ ಸಿಕ್ಸ್ಟಿ ಕವರ್ ಆ್ಯಂಗಲಲ್ಲಿ ನಾ ವೀಡಿಯೋ ಕವರ್ ಮಾಡಿದ್ದೀನಿ, ಆ ವೀಡಿಯೋನ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ದೇವಸ್ಥಾನ, First time ಹೋಗಿದ್ದೆ ಅಂತಲ್ಲ, ನಾನು ತುಂಬ ಸತಿ ಹೋಗಿದ್ದೀನಿ. ಆದರೆ ಈ ಸತಿ ಹೋಗಿದ್ದು ಒಂಥರ ಚೆನ್ನಾಗಿತ್ತು ನೋಡೋಕ್ಕೆ ದೇವಸ್ಥಾನದಲ್ಲಿ. ನೋಡಿ, ಈ ಒಂದೊಂದು ಶಿಲ್ಪ ಕೆತ್ತನೆಯಲ್ಲಿ ಒಂದೊಂದು ಕತೆ ಇದೆ ಅಂತೆ. ಆ ಕತೆ ನಂಗೆ ಏನಂತ ಗೊತ್ತಿಲ್ಲ, ಆದರೆ ಹೇಳ್ತಾರೆ ಅವರು, ಕೆಲವ್ರು ಹೇಳ್ತಾರೆ ಕತೆ ಇದೆ ಅಂತ ಒಂದೊಂದು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಡೆಕೋರೇಷನ್ ಮಾಡಿರೋ ದೇವರೆಲ್ಲ ಹೆಂಗೆ ಕಾಣಿಸ್ತಾ ಇದೆ ಅಂದರೆ ಒಂಥರ ಕಣ್ ತುಂಬ್ಕೊಬೇಕು, ಆ ಥರ ಇದೆ ಡೆಕೋರೇಷನ್ನು. ಹಾಗೆ ಆ ದೇವಸ್ಥಾನ ಕೂಡ ಎಷ್ಟು ಚೆನ್ನಾಗಿದೆ.
ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಆಚೆ ಕಡೆ ಬಂದು ಮೊಸರು ಹೋಗಿದ್ವಿ ಪಾಪು ಜೊತೆನೆ. ಹಾಗೆ ಒಂದು ಕ್ಲಿಪ್ ತೊಗೊಂಡೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋ ಮಾತ್ರ ಮರಿಬೇಡಿ. ಹಾಗೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you.